ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಶಾಲಾ ಶಿಕ್ಷಕರಿಗಾಗಿ ಮೆಗಾ ಹೆಲ್ತ್ ಕ್ಯಾಂಪ್, ಕೈವಾರ ಶ್ರೀನಿವಾಸ್ ನುಡಿ. ಚಿಂತಾಮಣಿ ತಾಲೂಕಿನ ಶಾಲಾ ಶಿಕ್ಷಕರಿಗಾಗಿ ಉಚಿತ ಹೆಲ್ತ್ ಕ್ಯಾಂಪ್ ಏರ್ಪಡಿಸಲು ನಿರ್ಧರಿಸಿರುವುದಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ದೊಡ್ಡಬೊಮ್ಮಸಂದ್ರದ ಲಯನ್ಸ್ ಕ್ಲಬ್ನ ಅಧ್ಯಕ್ಷರೂ ಆಗಿರುವ ಡಾಕ್ಟರ್ ಕೈವಾರ್ ಶ್ರೀನಿವಾಸ್ ಅವರು ತಿಳಿಸಿದರು. ನಗರದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಸಿದ್ದಪ್ಪ ಗೆಳೆಯರ ಬಳಗದ ಸಹಕಾರದೊಂದಿಗೆ ಆಯೋಜಿಸಲಾಗಿದ್ದ ಅಭಿನಂದನಾ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ತಾನು ದೊಡ್ಡಬೊಮ್ಮಸಂದ್ರದ ಲಯನ್ಸ್ ಕ್ಲಬ್ನ ಹಾಲಿ ಅಧ್ಯಕ್ಷನಾಗಿದ್ದು, ಕ್ಲಬ್ನ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಚಿಂತಾಮಣಿ ನಗರದಲ್ಲಿ ಆಯೋಜನೆ ಮಾಡಿ, ಅಲ್ಲಿ ನೇತ್ರ ತಪಾಸಣೆ, ದಂತ ತಪಾಸಣೆ, ಇಸಿಜಿ, ಮಧುಮೇಹ ಪರೀಕ್ಷೆ ನಡೆಸುವುದರ ಜೊತೆಗೆ ಉಚಿತ ಔಷಧಿ ಮತ್ತು ಉಚಿತವಾಗಿ ಕನ್ನಡಕಗಳ ವಿತರಣೆಯನ್ನು ಸಹ ಮಾಡಲಾಗುವುದೆಂದು ನುಡಿದರು. ತಾಲೂಕು ಶಿಕ್ಷಕರ ಸಂಘವು ದಿನಾಂಕವನ್ನು ನಿಗದಿಪಡಿಸಿದರೆ ಅದೇ ದಿನಾಂಕದಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸುವುದಾಗಿ ಹೇಳಿದರು. ತಾಲೂಕು ಶಿಕ್ಷಕರ ಸಂಘದ ಕಾರ್ಯವೈಖರಿಯ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರಲ್ಲದೆ, ಕನ್ನಡ ನಾಡು ನುಡಿ ಪರಂಪರೆಗಳ ಕುರಿತು ಮಾತನಾಡಿ, ಕನ್ನಡ ಕಟ್ಟುವ ಕಾಯಕದಲ್ಲಿ ಎಲ್ಲರೂ ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಬಡ್ತಿ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ದಾಮೋದರ ರೆಡ್ಡಿ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ಮಂಜುನಾಥ್ ಮುಂತಾದವರು ಮಾತನಾಡಿದರು. ಸಮಾರಂಭದಲ್ಲಿ ವಯೋನಿವೃತ್ತಿ ಹೊಂದಿದ ಶಿಕ್ಷಕರನ್ನು, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಪ್ರಶಸ್ತಿ ಪುರಸ್ಕೃತರನ್ನು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಹಲವು ಸಾಧಕರನ್ನು, ಇವರೊಂದಿಗೆ Asia India Book of Record ಪ್ರಶಸ್ತಿಯನ್ನು ಪಡೆದ ವಿದ್ಯಾರ್ಥಿ ಎಸ್ ರಾಮ್ ನಾರಾಯಣ್ ರವರುಗಳನ್ನು ಅತ್ಯಂತ ಗೌರವಯುತವಾಗಿ ಹಾಗೂ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಲಾಯಿತು. ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆ ರವಣಪ್ಪನವರು ಅಧ್ಯಕ್ಷತೆ ವಹಿಸಿದ್ದರು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ನಿವೃತ್ತ ಶಿಕ್ಷಕರಿಗೆ ಬೀಳ್ಕೊಡುಗೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ತುಂಬ ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ
ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ.
ಲಯನ್ಸ್ ಕ್ಲಬ್ ದೊಡ್ಡಬೊಮ್ಮಸಂದ್ರದ ಅಧ್ಯಕ್ಷರಾಗಿದ್ದೇನೆ. ಹಾಗಾಗಿ ಎಲ್ಲ ಶಿಕ್ಷಕರಿಗೂ ಕೂಡ ಉಚಿತವಾಗಿ ಆರೋಗ್ಯ ತಪಾಸಣೆ, ದಂತ ತಪಾಸಣೆ, ಉಚಿತವಾಗಿ ECG ಮತ್ತೆ ಎಲ್ಲರಿಗೂ ಕೂಡ ಔಷಧಿ, ಉಚಿತ ಔಷಧಿಗಳನ್ನು ಮಾಡ್ತಕ್ಕಂಥ ಒಂದು ಮೆಗಾ ಹೆಲ್ತ್ ಕ್ಯಾಂಪ್ ಅನ್ನು ಮಾಡೋದಕ್ಕೆ ಬಯಸ್ತೀನಿ. ಮಾನ್ಯ ರಮಣಪ್ಪ ಅವರು ಯಾವತ್ತು ದಿನಾಂಕ ಕೊಟ್ಟರೆ ಅದರೆಲ್ಲ ಸಂಪೂರ್ಣ ಜವಾಬ್ದಾರಿ ನಾನೇ ವಹಿಸಿಕೊಂಡು ಸಂಪೂರ್ಣವಾದ ಮೆಗಾ ಹೆಲ್ತ್ ಚೆಕಪ್ ಕ್ಯಾಂಪ್ ಅನ್ನ ನಮ್ಮ ಶಿಕ್ಷಕರಿಗೋಸ್ಕರ ನಾನು ಸುಮಾರು ದಿನಗಳಿಂದ ಕನಸಿತ್ತು. ಯಾಕಂದ್ರೆ ಸುಮ್ಮನೆ ಶಾಸ್ತ್ರಕ್ಕೆ ಒಂದು ಶಿಬಿರ ಆಗಬಾರ್ದು, ಅದು ಔಷಧಿಗಳನ್ನು ಕೊಡಬೇಕು, ಕನ್ನಡಕಗಳನ್ನು ಉಚಿತವಾಗಿ ಕೊಡಬೇಕು, ECG ಮಾಡಬೇಕು, ಎಲ್ಲ ರೀತಿಯ ಕಾಯಿಲೆಗಳನ್ನು ನೋಡ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ವೈದ್ಯರ ತಂಡದೊಂದಿಗೆ ಮಾಡಬೇಕು ಅಂತಕ್ಕಂಥ ಆಲೋಚನೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ವಿನಂತಿಸ್ಕೊಳ್ತೇನೆ, ಯಾವ ದಿನಾಂಕ ನಿಗದಿಪಡಿಸಿದ್ರೆ ಆ ದಿನಾಂಕದಂದು ನಾನು ದೊಡ್ಡಬೊಮ್ಮಸಂದ್ರ ಲಯನ್ಸ್ ಕ್ಲಬ್ ವತಿಯಿಂದ ಮೆಗಾ ಆರೋಗ್ಯ ಶಿಬಿರವನ್ನು ನಡೆಸಿಕೊಳ್ಳೋದಕ್ಕೆ ಬದ್ಧನಾಗಿರ್ತೇನೆ. ಕನ್ನಡದ ಒಂದು ಸೊಗಡು ಈ ನಿಜವಾಗ್ಲೂ ಈ ಕಾರ್ಯಕ್ರಮದಲ್ಲಿ ತರುತ್ತಾ ಇದೆ. ನಿಜವಾದ ರಾಜ್ಯೋತ್ಸವ ಅಂದ್ರೆ ಇದು. ಇಂಥ ರಾಜ್ಯೋತ್ಸವಗಳು ನಡೆದಾಗ ಕನ್ನಡದ ಅಸ್ಮಿತೆ, ಕನ್ನಡದ ಉಳಿವು, ಕನ್ನಡತನ ಗಟ್ಟಿಗೊಳ್ಳುತ್ತೆ. ಹಾಗಾಗಿ ನಾನು ಯಾಕಂದ್ರೆ ಬೇರೆ ದಿನ ಈ ಕಾರ್ಯಕ್ರಮ ಮಾಡಿದ್ರೆ ಇದಕ್ಕಿಷ್ಟು ಬೆಲೆ ಬರ್ತಾ ಇತ್ತೋ ಗೊತ್ತಿಲ್ಲ. ಕನ್ನಡ ರಾಜ್ಯೋತ್ಸವ ದಿನಾನೇ ಈ ಕಾರ್ಯಕ್ರಮ ಇಟ್ಕೊಂಡು ಅದು ಮರ್ತೋಗಿದ್ದೀವಿ, ಅವನ್ನೆಲ್ಲ ನಾವು ಗೌರವಿಸಬೇಕು ಅಂತಕ್ಕಂಥ ಒಂದು ಧಾರಾಳತನದಿಂದ ಯಾರ್ದು ಕೂಡ ಏನು ದುಡ್ಡಿಲ್ಲ, ಎಲ್ಲದೂ ಕೂಡ ಏನೋ ಪ್ರೀತಿಯಿಂದ ಮಾಡ್ತಕ್ಕಂಥ ಒಂದು ಔದಾರ್ಯತೆ ಇದೆಯಲ್ಲ, ಆ ಔದಾರ್ಯತೆಗೆ ನಾವು ಶರಣಾಗಿದ್ದೇವೆ. ನಿಮ್ಮ ಔದಾರ್ಯತೆಯನ್ನು ನಾವು ಮನಸ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ತಾಯಿ ಭುವನೇಶ್ವರಿ ತಮ್ಮೆಲ್ಲರಿಗೂ ಕೂಡ ಇನ್ನೂ ಹೆಚ್ಚಿನ ಕೀರ್ತಿಯನ್ನು, ಆಯುರ ಆರೋಗ್ಯಗಳನ್ನು ನೀಡ್ತಾ ಕನ್ನಡ ಕಟ್ಟುವ ಕಾಯಕಕ್ಕೆ ನಿರಂತರವಾಗಿ ಶ್ರಮಿಸ್ತಕ್ಕಂಥದ್ದನ್ನ ತಾಯಿ ಭುವನೇಶ್ವರಿ ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ ನಿಮ್ಮೊಂದಿಗೆ ನಾಲ್ಕಾರು ನುಡಿಗಳನ್ನು ಆಡ್ತಕ್ಕಂಥ ಅದ್ಭುತ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸ್ತಾ, ವೇದಿಕೆಯ ಮೇಲೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಹೋದ್ಯೋಗಿಗಳಿಗೂ ಕೂಡ ಮತ್ತೆ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಮಗನಿಗೆ ಯಾರ್ಯಾರು ಅಭಿನಂದನೆ ಸಲ್ಲಿಸಿದೆ, ವಾಟ್ಸಾಪ್ ಅಲ್ಲಿ ಆಗಿರ್ಬೋದು, ನೇರವಾಗಿ ಆಗಿರ್ಬೋದು, ನಿರಂತರವಾಗಿ ಒಂದು ಮಹಾಪೂರ ಸಾಗರದಂತೆ ಹರಿದು ಬರ್ತಾ ಇದೆ. ಆ ತಾಲೂಕು ಆಡಳಿತದ 100 ಪಟ್ಟು ಚೆನ್ನಾಗಿ ಇವತ್ತು ಕಾರ್ಯಕ್ರಮ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ಖುಷಿಯಾಗಿ ಹೇಳಕ್ ಬಯಸ್ತೀನಿ.
ಇರು, ನೀ ಎಂದೆಂದಿಗೂ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ನಾಣ್ಣುಡಿಗಳು ನಿರಂತರವಾಗಿ ಮೊಳಗಲು ಪ್ರಾರಂಭಿಸ್ತಕ್ಕಂಥ ದಿನ ಇವತ್ತಾಗಿದೆ.
ಒಬ್ಬ ಶಿಕ್ಷಕರ ಮಕ್ಕಳು ಈ ಒಂದು ಸಾಧನೆ ಮಾಡಿದ್ರೆ ಎಷ್ಟೊಂದು ಸಂತೋಷ ಆಗುತ್ತದೆ ಅನ್ನೋದನ್ನ ನಾವು ಆ ಒಂದು ಶಿಕ್ಷಕರ ಮುಖಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಸರ್ ಮಕ್ಕಳು, ಬಿಟೆಕ್ ಅಲ್ಲಿ ಒಂದು ಉತ್ತಮ ಸ್ಥಾನ, ಗೋಲ್ಡ್ ಮೆಡಲ್ ಬಂದಿರುವಂತಹ ಒಂದು ಸಾಧನೆ. ಯಾಕೆಂದ್ರೆ ನಾವು ಅಷ್ಟೊಂದು ಶಾಲೆಗಳಲ್ಲಿ ಇವತ್ತು ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ, ಅಷ್ಟೇ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಇವತ್ತು ನಾವು. ಇವತ್ತು ನಿವೃತ್ತಿ ಆಗಿರೋರು ನಿಜಕ್ಕೂ ಅವರು ಪುಣ್ಯ ಮಾಡಿದ ಅಂತ ಹೇಳ್ತೀವಿ ನಾವು ಇವತ್ತು ಅಷ್ಟೇ.
ನಿಜವಾಗಲೂ ಕೂಡ ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಯಾರ್ಯಾರಲ್ಲಿ ಏನೇನು ಕಲೆ ಇದೆಯೋ. ಒಬ್ಬ ಹಿರಿಯ ರಾಜಕಾರಣಿ ನಮ್ಮ ಜಿಲ್ಲೆಯಲ್ಲಿ ಹೇಳ್ತಿದ್ರು ಒಂದು ಸಭೆಯಲ್ಲಿ, ಬೇಕಾದ್ರೆ ಅದು ಇದು ಹೇಳ್ಬಿಟ್ರೆ ಜನರನ್ನು ಮರಳು ಮಾಡಿಬಿಟ್ಟು ಶಾಸಕನಾಗ್ಬೋದು, ಶಾಸಕನಾದ ನಂತರ ಹೋಗ್ಬಿಟ್ಟು ತಲೆ ಕಾಲ ಹಿಡಿದು ಮಂತ್ರಿ ಆಗ್ಬೋದು, ಮಂತ್ರಿ ಆದ ನಂತರ ಲಾಬಿ ಮಾಡಬೇಕಾದ್ರೆ ಮುಖ್ಯಮಂತ್ರಿನೂ ಆಗ್ಬೋದು. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಕಲೆ ಇದೆಯಲ್ಲ, ಆ ಕಲೆಯನ್ನು ಸಂಪಾದನೆ ಮಾಡ್ಬೇಕು ಅಂತಂದ್ರೆ ಬಹುಶಃ ನಿಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ಯಾವುದೋ ಒಂದು ಸುಕೃತ ಪುಣ್ಯ ಅಂತ ಹೇಳ್ತಿದ್ರು ಒಬ್ಬ ದೊಡ್ಡ ಹಿರಿಯ ರಾಜಕಾರಣಿ. ಇವತ್ತು ಎಲೆಮರೆಯ ಕಾಯಿಯಂತೆ ನಮ್ಗೆಲ್ರಿಗೂ ಕೂಡ ನೀವು ರಸದೌತಣವನ್ನ ಉಣಿಸಿದೀರ. ಹಾಗೆ ನಮ್ಮ ಬಾಬು ರಾಮನಾರಾಯಣ ಅವರು ನಿಜವಾಗ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಸಾಧನೆ, ಗಿನ್ನಿಸ್ ರೆಕಾರ್ಡ್ ಹೋಗಿರ್ತಕ್ಕಂಥದ್ದು ಬಹುಶಃ ನಾನು ಹೋದಷ್ಟು ಸಂತೋಷ ಆಗ್ತಾ ಇದೆ ಗಿನ್ನಿಸ್ ರೆಕಾರ್ಡ್ಗೆ.
ಈ ದಿನ ಚಿಂತಾಮಣಿ ತಾಲೂಕು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ನಿವೃತ್ತಿ ಹೊಂದಿದಂತಹ ಶಿಕ್ಷಕರಿಗೆ ಮತ್ತು ಈ ವರ್ಷದಲ್ಲಿ ಉತ್ತಮ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಶಿಕ್ಷಕ ಮಕ್ಕಳಿಗೆ ಸಾಧನೆಯಲ್ಲಿ ಅವರು ಸಾಧಿಸಿರ್ತಕ್ಕಂತಹ ಒಂದು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಆಸೀನರಿರ್ತಕ್ಕಂತಹ ಎಲ್ಲ ನನ್ನ ಸ್ನೇಹಿತರಿಗೆ, ಸಂಘದ ಪದಾಧಿಕಾರಿಗಳಿಗೆ ಹಾಗೂ ಶಿಕ್ಷಕ ಶಿಕ್ಷಕಿ ಸಹೋದರ ಸಹೋದರಿಯರಿಗೆ, ಸನ್ಮಾನವನ್ನು ಸ್ವೀಕರಿಸಲು ಬಂದಿರತಕ್ಕಂತಹ ಎಲ್ಲ ನಿವೃತ್ತ ಶಿಕ್ಷಕರಿಗೆ, ಉತ್ತಮ ಶಿಕ್ಷಕರಿಗೆ ಹಾಗೂ ರಾಷ್ಟ್ರಮಟ್ಟಕ್ಕೆ ತಮ್ಮ ಹೆಸರನ್ನ ಕೊಂಡೊಯ್ದಿರತಕ್ಕಂತಹ ರಾಮನಾರಾಯಣ್ ಮತ್ತು ನವ್ಯ ಎಂತಕ್ಕಂತಹ ಇಬ್ಬರು ಮಕ್ಕಳಿಗೂ ಕೂಡ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದ್ಮೇಲೆ ಈ ವರ್ಷದಲ್ಲಿ ಒಂದು ವಿಶೇಷವಾದಂತಹ ಒಂದು ಸಾಧನೆ, ಚಿಂತಾಮಣಿ ತಾಲೂಕಿನಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಕಮಿಟಿಯ ತೀರ್ಮಾನ ಮಾಡಿರ್ತಕ್ಕಂಥದ್ದು ಇತಿಹಾಸ ಸೃಷ್ಟಿ ಈ ವರ್ಷ ಮಾತ್ರ. ಯಾವುದೇ ರೀತಿಯಾದಂತಹ ರಾಜಕೀಯ ಪ್ರೇರಣೆ ಇಲ್ಲ, ಯಾವುದೇ ರೀತಿಯಾದಂತಹ ರೆಕಮೆಂಡೇಶನ್ ಇಲ್ಲ, ಅವರ ಒತ್ತಡಗಳು ಕೂಡ ಯಾವುದೂ ಇಲ್ಲ. ಅವರು ಮಾಡಿರ್ತಕ್ಕಂಥ ಒಂದು ಸಾಧನೆಯನ್ನೇ ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ಪ್ರೌಢಶಾಲಾ ಸಂಘದ ಸಹಶಿಕ್ಷಕರ ಸಂಘದ ಅಧ್ಯಕ್ಷರು ಕೂಡ ಇದ್ದಾರೆ. ಅವರ ಸಮ್ಮುಖದಲ್ಲಿ ಇಲ್ಲೇ ಮಾಡಿ, ದಯವಿಟ್ಟು ಇಲ್ಲೇ ಅವರನ್ನ ಫೈನಲ್ ಮಾಡಿ ಅಂತ ಹೇಳಿದಾಗ ನಮ್ಮ ತಾಲೂಕು ಏನು ಕಮಿಟಿ ಇದೆ ಶಿಕ್ಷಣಾಧಿಕಾರಿಗಳ ಸಮ್ಮುಖದಲ್ಲಿ, ಆ ಕಮಿಟಿಯಲ್ಲಿ ತೀರ್ಮಾನ ಮಾಡಿ ಅವರ ಸೇವೆಯನ್ನ, ಅವರು ಮಾಡಿರ್ತಕ್ಕಂತಹ ಒಂದು ಕಷ್ಟವನ್ನ ಅಲ್ಲೇನೆ ಇತ್ಯರ್ಥ ಮಾಡಿ ಅವರಿಗೆ ಜಿಲ್ಲಾ ಮಟ್ಟದ ಪ್ರಶಸ್ತಿಗೆ ಆಯ್ಕೆಗೆ ನಾವು ರೆಕಮೆಂಡೇಶನ್ ಅನ್ನು ಮಾಡಿರ್ತೇವೆ ಹೊರತು ಯಾವುದೇ ರೀತಿಯಾದಂತಹ ರಾಜಕೀಯ ಪ್ರೇರಿತವಾಗಿಲ್ಲ.
ನಾರಾಯಣ್ ಶ್ರೀನಿವಾಸ್ ಅವರು ಟೆಲಿಸ್ಕೋಪ್ ತಂತ್ರಜ್ಞಾನದಲ್ಲಿ Asia India Book of Record ಗೌರವಕ್ಕೆ ಭಾಜನರಾಗಿದ್ದಾರೆ. ಅವರು ಚಿಂತಾಮಣಿ ತಾಲೂಕಿನ ಒಂದು ಕೀರ್ತಿಯನ್ನ ಇಡೀ ಏಷ್ಯಾ ಖಂಡಾದ್ಯಂತ ಪಸರಿಸುವ ತರ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಸಹ ಒಂದು ರೀತಿಯ ಗೌರವ, ಹೆಮ್ಮೆ. ವಿಶ್ವಾದ್ಯಂತ ಪಸರಿಸುವ ತರ ಮಗು ಒಂದು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಬೆಳೀಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಆ ಮಗುಗೆ ಆಯುರ ಆರೋಗ್ಯ, ಒಳ್ಳೆಯ ವಿದ್ಯಾಬುದ್ಧಿ, ನಮ್ಮ ಒಂದು ತಾಲೂಕಿನ ಕೀರ್ತಿಯನ್ನ ಇಡೀ ಪ್ರಪಂಚದಾದ್ಯಂತ ಬೆಳೆಸುವಂತಹ ಒಂದು ಶಕ್ತಿ ಭಗವಂತ ಮಗುಗೆ ಕೊಡ್ಲಿ ಅಂತ ಈ ಸುಸಂದರ್ಭದಲ್ಲಿ ಭಗವಂತ ಪ್ರಾರ್ಥನೆ ಮಾಡಿಕೊಳ್ಳೋಣ.